ವಿದ್ಯಾರ್ಥಿಗಳೇ, ತಮಗೆ ನವೋದಯ ತರಬೇತಿ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಮೂರನೇ ಅಧ್ಯಾಯದಲ್ಲಿ ಬರುವಂತಹ ಭಾಜ್ಯತಾ ನಿಯಮಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಹೇಗೆ ಬರ್ತವೆ ಎಂಬುದನ್ನು ಈ ಒಂದು ಅವಧಿಯಲ್ಲಿ ನೋಡೋಣ. ಈ ಮೊದಲನೇ ಸಮಸ್ಯೆ ನೋಡಿ, 3592 ಈ ಸಂಖ್ಯೆಯನ್ನು ಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳಾವುವು ಅಂತ ಕೇಳಿದ್ದಾರೆ. ಅಂದರೆ 3592 ಭಾಗಿಸಲ್ಪಡುವಂಥ ಸಂಖ್ಯೆಗಳು ಯಾವುವು ಅಂತ ಕೇಳಿದ್ದಾರೆ. ಅಂದರೆ ನಮಗೆ ಭಾಜ್ಯತಾ ನಿಯಮಗಳು ಗೊತ್ತಿರಬೇಕು. ಬಾಧ್ಯತಾ ನಿಯಮಗಳು ಗೊತ್ತಾದರೆ ಇದನ್ನು ಸರಳವಾಗಿ ನಾವು ಬಿಡಿಸ್ತಾ ಹೋಗ್ಬೋದು. ಅಲ್ಲಿ ಕೊಟ್ಟಿರ್ತಾರೆ, ಯಾವ್ಯಾವ ಸಂಖ್ಯೆಗಳು ಕೊಟ್ಟಿರ್ತಾರೆ, ಅವುಗಳನ್ನ ನಾವು ರೌಂಡ್ ಆಫ್ ಮಾಡಬೇಕಾಗುತ್ತೆ. ನಾಲ್ಕರಲ್ಲಿ ಒಂದು ಉತ್ತರವನ್ನು ಹಾಕಬೇಕಾಗುತ್ತೆ. ಸರಿ, ಈ ಸಂಖ್ಯೆ ಮೊದಲು ಎರಡರಿಂದ ಭಾಗ ಹೋಗುತ್ತಾ ಅಂತ ಟೆಸ್ಟ್ ಮಾಡೋಣ. ಎರಡರಿಂದ ಭಾಗ ಹೋಗ್ಬೇಕಾದ್ರೆ ಏನಾಗಿರ್ಬೇಕು? ಸಮಸಂಖ್ಯೆ ಆಗಿರ್ಬೇಕು. ಇದು ಎರಡಿದೆ ನೋಡಿ, ಹಾಗಾದ್ರೆ ಇದು ಸಮಸಂಖ್ಯೆ, ಇದು ಎರಡರಿಂದ ಭಾಗ ಹೋಗುತ್ತೆ. ಓಕೆ, ಮೂರಿಂದ ಭಾಗ ಹೋಗುತ್ತೆ ಇಲ್ಲ ಅಂತ ಚೆಕ್ ಮಾಡೋಣ. ಮೂರಿಂದ ಭಾಗ ಹೋಗ್ಬೇಕಾದ್ರೆ ಕೊಟ್ಟಂತ ಸಂಖ್ಯೆಯ ಅಂಕೆಗಳನ್ನ ಕೂಡಿಸ್ಬೇಕು. ಕೂಡಿಸಿ ಅದು ಮೂರರ ಅಪವರ್ತವಾಗಿರ್ಬೇಕಂದ್ರೆ ಮೂರರ ಮಗ್ಗಿಯಲ್ಲಿ ಬರಬೇಕು. ಬಂದಾಗ ಅದು ಬಂದ್ರೆ ಮೂರಿಂದ ಭಾಗ ಹೋಗುತ್ತೆ, ಇಲ್ಲಿದ್ರೆ ಇಲ್ಲ ಅಂತ ಹೇಳಬೇಕು. ಈ ಕೂಡಿಸೋಣ, 3 5 8, 8 9 17, 17 2 19, 19 ಮೂರರ ಅಪವರ್ತ್ಯ ಅಲ್ಲ, ಹೀಗಾಗಿ ಇದು ಮೂರಿಂದ ಭಾಗ ಹೋಗಲ್ಲ. ನೆಕ್ಸ್ಟ್ ನಾಲ್ಕರಿಂದ ಹೋಗುತ್ತೆ ಇಲ್ವೋ ನೋಡೋಣ. ನಾಲ್ಕರಿಂದ ಹೋಗ್ಬೇಕಾದ್ರೆ ಏನಂತ ಹೇಳಿದೆ, ಬಿಡಿ ಮತ್ತು ಹತ್ತರ ಸ್ಥಾನದಿಂದಾದಂತಹ ಸಂಖ್ಯೆಯು ನಾಲ್ಕರ ಅಪವರ್ತವಾಗಿರಬೇಕು ಅಥವಾ ನಾಲ್ಕರಿಂದ ಭಾಗ ಹೋಗ್ಬೇಕಂತ ಇದೆ. 92ನ್ನು ನಾಲ್ಕರಿಂದ ಭಾಗಿಸಿ ನೋಡೋಣ. ನೋಡಿ, 4 2 8, 1 ಉಳಿತು, 2 ಇಳಿಸ್ಕೋತೀವಿ, 4 3 12. ಸರಿ, ಹಾಗಾದ್ರೆ ಇದು ನಾಲ್ಕರಿಂದ ಭಾಗ ಹೋಗುತ್ತೆ. ಐದರಿಂದ ಹೋಗುತ್ತಿಲ್ಲ ಅಂತ ಚೆಕ್ ಮಾಡೋಣ. ಐದರಿಂದ ಹೋಗ್ಬೇಕಾದ್ರೆ ಏನಾಗಿರ್ಬೇಕು? ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇರಬೇಕು. ಇಲ್ಲಿ ಇಲ್ಲ, ಹಾಗಾದ್ರೆ ಇದು ಐದರಿಂದ ಭಾಗ ಹೋಗಲ್ಲ. ನೆಕ್ಸ್ಟ್ ಆರರಿಂದ ಹೋಗ್ಬೇಕಾದ್ರೆ ಸಂಖ್ಯೆಯು ಎರಡರಿಂದ ಹೋಗಿರ್ಬೇಕು ಹಾಗೂ ಮೂರಿಂದ ಭಾಗ ಹೋಗಿರ್ಬೇಕು. ಇಲ್ಲಿ ಕೇವಲ ಎರಡರಿಂದ ಹೋಗಿದೆ, ಮೂರಿಂದ ಹೋಗಿಲ್ಲ, ಹೀಗಾಗಿ ಆರಿಂದನೂ ಭಾಗ ಹೋಗಲ್ಲ. ನೆಕ್ಸ್ಟ್ ಏಳರಿಂದ ಹೋಗುತ್ತಿಲ್ಲ ಅಂತ ಚೆಕ್ ಮಾಡೋಣ. ಏಳರಿಂದ ಹೋಗ್ಬೇಕಾದ್ರೆ ಏನಾಗಿರ್ಬೇಕು? ಕೊನೆ ಸಂಖ್ಯೆಯ ಡಬಲ್ ಮಾಡ್ಬೇಕು. ಇಲ್ಲಿ ಕೊನೆ ಸಂಖ್ಯೆ ಯಾವ್ದಿದೆ? ಎರಡಿದೆ. ಇದು ಎರಡನ್ನ ಡಬಲ್ ಮಾಡಬೇಕು. ಎಷ್ಟಾಯ್ತು? ನಾಲ್ಕಾಯ್ತು. ಅದರ ಹಿಂದಿನ ಸಂಖ್ಯೆಗೆ ಕಳಿಬೇಕು. ಅದರ ಹಿಂದಿನ ಸಂಖ್ಯೆ ಎಷ್ಟಿದೆ? 9 ಇದೆ. ಒಂಬತ್ತರಲ್ಲಿ ನಾಲ್ಕನ್ನು ಕಳೆದ್ರೆ ಎಷ್ಟು? 5. 5 ಅನ್ನೋದು ಏನಾಗಿರ್ಬೇಕಪ್ಪ ಅಂದ್ರೆ ಬಂದಂತ ವ್ಯತ್ಯಾಸ ಏನಾಗಿರ್ಬೇಕು? ಏಳರ ಅಪವರ್ತವಾಗಿರ್ಬೇಕು, ಇಲ್ಲವೇ 0 ಬರಬೇಕು. ಇದು ಬಂದಿಲ್ಲ, ಹಾಗಾದ್ರೆ ಏಳರಿಂದವೂ ಸಹಿತ ಭಾಗ ಹೋಗಲ್ಲ. ಎಂಟರಿಂದ ಭಾಗ ಹೋಗುತ್ತೆ ಇಲ್ವ ಅಂತ ನೋಡೋಣ. ಎಂಟರಿಂದ ಭಾಗ ಹೋಗುತ್ತೆ ಇಲ್ವ ಅಂತ ನೋಡ್ಬೇಕಾದ್ರೆ ಕೊನೆಯ ಮೂರು ಅಂಕಿಗಳನ್ನು ತೆಗೆದುಕೊಳ್ಬೇಕು. 592, 592ನ್ನ ಎಂಟರಿಂದ ಭಾಗಿಸಿ ನೋಡಬೇಕು. ಎಂಟರಿಂದ ಭಾಗಿಸಿ ನೋಡಿದಾಗ ಹೋದ್ರೆ ಅದು ಎಂಟರಿಂದ ಭಾಗ ಹೋಗುತ್ತೆ, ಪೂರ್ಣ ಸಂಖ್ಯೆ ಅಂತ ಹೇಳ್ಬೋದು. ಸರಿ, ಈಗ ನೋಡಿ, 59ಕ್ಕೆ ಸಮೀಕರಣ ಎಂಟರ ಮಗ್ಗಿ 8 6 48, 8 7 56, 56, 3 ಉಳಿತು 2, 8 4 32. ಹಾಗಾದ್ರೆ ಎಂಟರಿಂದನೂ ಸಹಿತ ಇದು ಭಾಗ ಹೋಗುತ್ತೆ. ಒಂಬತ್ತರಿಂದ ಹೋಗುತ್ತಿರುವಂತ ಚೆಕ್ ಮಾಡಬೇಕಾದ್ರೆ ಕೊಟ್ಟಂತ ಅಂಕಿಗಳನ್ನು ಕೂಡಿಸ್ಬೇಕು, ಅದು ಒಂಬತ್ತರ ಅಪವರ್ತವಾಗಿರ್ಬೇಕು, ಒಂಬತ್ತರ ಮಗ್ಗಿಯಲ್ಲಿ ಬರಬೇಕು. ಸರಿ, ಇಲ್ಲಿ ಕೂಡಿಸೋಣ. 3 5 8, 8 9 17, 17 2 19, 19 ಇದು ಮೂರರ ಅಪವರ್ತ್ಯ ಅಲ್ಲ, ಹಾಗಾದ್ರೆ ಒಂಬತ್ತರಿಂದವೂ ಭಾಗ ಹೋಗಲ್ಲ.
ನೆಕ್ಸ್ಟ್ 10ರಿಂದ ಹೋಗ್ಬೇಕಾದ್ರೆ ಬಿಡಿ ಸ್ಥಾನದಲ್ಲಿ 0 10 0 ಇರಬೇಕು. ಇದು 0 ಇಲ್ಲ, 10ರಿಂದನೂ ಹೋಗಲ್ಲ. ಸರಿ, ಹಾಗಾದ್ರೆ 11ರಿಂದ ಹೋಗುತ್ತೆ ಇಲ್ವೋ ಅಂತ ನೋಡೋಣ. 11ರಿಂದ ಹೋಗ್ಬೇಕಾದ್ರೆ ಏನಾಗಿರ್ಬೇಕು? ಬೆಸ ಮತ್ತು ಸಮಸ್ಥಾನಗಳು. ನೋಡಿ, ಇದು ಬೆಸ ಸ್ಥಾನ, ಇದು ಮೊದಲನೇ ಸ್ಥಾನ, ಇದು ಮೂರನೇ ಸ್ಥಾನ, ಐದನೇ ಸ್ಥಾನ ಇಲ್ಲ. ಇದನ್ನ ಇದನ್ನ ಕೂಡಿಸ್ಬೇಕು, ಇದನ್ನ ಇದನ್ನ ಕೂಡಿಸ್ಬೇಕು, ಕೂಡಿಸಿ ವ್ಯತ್ಯಾಸ ಮಾಡಬೇಕು. 5 2 7, 9 3 12. ಇವುಗಳ ವ್ಯತ್ಯಾಸ ಏನಾಗಿರ್ಬೇಕಪ್ಪ ಅಂತಂದ್ರೆ 0 ಬರಬೇಕು, ಇಲ್ಲವೇ 11ರ ಅಪವರ್ತ್ಯವಾಗಿರಬೇಕು. ಅದು ಬರಲಿಲ್ಲ. ಹೀಗಾಗಿ 11ರಿಂದ ಸಹಿತ ಏನಪ್ಪ ಅಂದ್ರೆ ಇದು ಭಾಗ ಹೋಗಲ್ಲ. ಹಾಗಾದ್ರೆ ಭಾಗ ಹೋಗುವಂತ ಸಂಖ್ಯೆಗಳು ಯಾವ್ಯಾವು? ಕೇವಲ 2, 4 ಮತ್ತು 8. ಈ ಮೂರು ಅಂಕಿಗಳಿಂದ ಮಾತ್ರ ಏನಾಗುತ್ತಪ್ಪ ಅಂದ್ರೆ 3592 ಭಾಗ ಹೋಗುತ್ತೆ. ಈ ರೀತಿಯಾಗಿ ಭಾಗ ಹೋಗುವಂತ ಸಂಖ್ಯೆಗಳನ್ನು ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವು ಸಂಖ್ಯೆಗಳನ್ನ ಏನ್ ಮಾಡ್ತಾ ಹೋಗ್ಬೇಕು? ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ನೋಡಿ, ಇನ್ನೊಂದು ಲೆಕ್ಕವನ್ನು ನೋಡೋಣ. ಇದು ಅರ್ಥ ಆಯ್ತಂತ ಅನ್ಕೊಂಡಿದ್ದೀನಿ. ಇದೇ ರೀತಿಯಂತ ಸಮಸ್ಯೆಗಳು ಪರೀಕ್ಷೆಯಲ್ಲಿ ಬರ್ತಾ ಇರ್ತವೆ. ಇವನ್ ತಾವುಗಳು ಏನಪ್ಪಾ ಅಂದ್ರೆ ಬೇರೆ ಬೇರೆ ಸಂಖ್ಯೆಗಳನ್ನು ಬರೆದುಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ನೋಡಿ, 100ರವರೆಗಿನ ಎರಡನೇ ಲೆಕ್ಕ, 100ರವರೆಗಿನ ಸಂಖ್ಯೆಗಳಲ್ಲಿ 2ರಿಂದ ಮತ್ತು 5ರಿಂದ ಪೂರ್ಣವಾಗಿ ಭಾಗಿಸಲ್ಪಡುವಂತ ಸಂಖ್ಯೆಗಳು ಎಷ್ಟು ಅಂತ ಕೇಳಿದ್ದಾರೆ. ಪೂರ್ಣವಾಗಿ ಭಾಗಿಸಲ್ಪಡುವಂತ ಸಂಖ್ಯೆಗಳು 100ರವರೆಗೆ, 100ರವರೆಗೆ ಅಂದ್ರೆ 1ರಿಂದ 100ರವರೆಗೆ. ನಾವೇನ್ ಮಾಡ್ಬೇಕು ಈ ಸಂದರ್ಭದಲ್ಲಿ ಅಪ್ಪ ಅಂತಂದ್ರೆ 2ರಿಂದ ಭಾಗ ಹೋಗ್ಬೇಕಾ ಅಥವಾ 5ರಿಂದ ಭಾಗ ಹೋಗುವಂತ ಸಂಖ್ಯೆಗಳು ಕಂಡುಹಿಡಿಬೇಕು. ಮೊದಲು 2ರಿಂದ ಮಾಡೋಣ. 2ರಿಂದ ಭಾಗ ಹೋಗೋದನ್ನ ಕಂಡುಹಿಡಿಬೇಕಾದ್ರೆ ಕೊಟ್ಟಂತ ಸಂಖ್ಯೆಗಳು 100ರವರೆಗೆ ಇದೆಯಲ್ಲ, ಅದನ್ನ 2ರಿಂದ ಭಾಗಿಸ್ಬೇಕು. ಈಗ ನೋಡಿ, 100ನ್ನ 2ರಿಂದ ಭಾಗಿಸೋಣ. 2 5 10, 0, ಇಲ್ಲಿ 0 ಉಳಿಸ್ಕೊತೀವಿ. 2ರ ಬಗ್ಗೆ 0 ಅಲ್ಲ, ಇದು 0. ಅಂದ್ರೆ ಎಷ್ಟು ಬಂತು? 2ರಿಂದ ಭಾಗ ಹೋಗುವಂತ ಸಂಖ್ಯೆಗಳು 50. ಸರಿ, ಅದೇ ರೀತಿಯಾಗಿ 5ರಿಂದ ಹೋಗ್ಬೇಕಾದ್ರೆ 100 ಏನ್ ಮಾಡಬೇಕು? 5ರಿಂದ ಭಾಗಿಸ್ಬೇಕು. 5ರಿಂದ ಭಾಗಿಸಿದ್ರೆ ಎಷ್ಟು ಬರ್ತದೆ ನೋಡಿ, 5 2 10, 0ಗೆ 0, ಒಟ್ಟು 20. 5ರಿಂದ ಭಾಗುವಂಥ ಸಂಖ್ಯೆಗಳು 20, 2ರಿಂದ ಭಾಗುವಂಥ ಸಂಖ್ಯೆಗಳು 50. 100ರವರೆಗೆ ಸಂಖ್ಯೆಗಳಲ್ಲಿ 2ರಿಂದ ಭಾಗುವಂಥ ಸಂಖ್ಯೆಗಳು 50 ಇರ್ತಾ ಇದ್ದಾವೆ, 5ರಿಂದ ಭಾಗುವಂಥ ಸಂಖ್ಯೆಗಳು 20 ಇರ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಸಂಖ್ಯೆಗಳನ್ನು ಕೇಳ್ಬೋದು. 10ರಿಂದ ಭಾಗುವಂಥ ಸಂಖ್ಯೆಗಳು ಎಷ್ಟು ಇರ್ತವೆ? 10 ಇರ್ತವೆ. 10, 20, 30, 40 ಇವು 10ರಿಂದ ಭಾಗುವಂಥ ಸಂಖ್ಯೆಗಳು. ಈ ರೀತಿಯಾಗಿ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಮೂರನೇ ಲೆಕ್ಕವನ್ನು ನೋಡೋಣ. ಇಲ್ಲಿ ಮೂರನೇ ಲೆಕ್ಕದಲ್ಲಿ 6910 ಈ ಸಂಖ್ಯೆಯು 6ರಿಂದ ಪೂರ್ಣವಾಗಿ ಭಾಗಿಸಲು ಎಷ್ಟನ್ನು ಸೇರಿಸಬೇಕು ಅಂತ ಹೇಳಿದ್ದಾರೆ. ಈ ಸಂಖ್ಯೆಗೆ ಎಷ್ಟು ಸೇರಿಸಬೇಕು? ಸರಿ, 6ರಿಂದ ಭಾಗ ಹೋಗ್ಬೇಕಾದ್ರೆ ಮೊದಲು 2ರ ಬಾಧ್ಯತೆ ನಿಯಮವನ್ನು ಹೊಂದಿರಬೇಕು ಹಾಗೂ 3ರ ಬಾಧ್ಯತೆ ನಿಯಮವನ್ನು ಹೊಂದಿರಬೇಕಲ್ವಾ? ಸರಿ, ಹಾಗಾದ್ರೆ 2ರ ಬಾಧ್ಯತೆ ನಿಯಮ ಹೊಂದಿದೆಯಾ? ಸಮ ಸಂಖ್ಯೆ ಇದೆ, ಓಕೆ. 2ರ ಬಾಧ್ಯತೆ ನಿಯಮ ಹೊಂದಿದೆ. 3ನೇ ಬಾಧ್ಯತೆ ನಿಯಮವನ್ನು ಹೊಂದಿದೆ ನೋಡೋಣ. 3 ಬಾಧ್ಯತೆ ನಿಯಮ ಹೊಂದಿರಬೇಕಾದ್ರೆ ಕೊಟ್ಟಂತ ಅಂಕೆಗಳನ್ನ ಕೂಡಿಸಿ ಅದ್ರ ಬಂದಂತ ಒಂದು ಮೊತ್ತ ಏನಾಗಿರ್ಬೇಕು? 3ರ ಅಪವರ್ತ್ಯವಾಗಿರ್ಬೇಕು. ಇಲ್ಲಿ ಕೊಡ್ಸೋಣ. 9 6 15, 15 1 16, 16 3ರ ಅಪವರ್ತ್ಯವಲ್ಲ. ಹಾಗಾದ್ರೆ 0ಗೆ ಎಷ್ಟು ಸೇರಿಸಿದ್ರೆ 3 ಅಪವರ್ತ್ಯವಾಗುತ್ತೆ? ಮತ್ತೆ ಸಮ ಸಂಖ್ಯೆ ಬರಬೇಕು. ಯಾಕಂದ್ರೆ 2ರ ಭಾಜ್ಯತೆ ನಿಯಮವನ್ನು ಹೊಂದಿದ್ರೆ ಮಾತ್ರ ಅದು 6ರ ಭಾಜ್ಯತೆ ನಿಯಮವನ್ನು ಹೊಂದಿರ್ತದೆ. ಹಾಗಾದ್ರೆ 6910ಕ್ಕೆ 2 ಸೇರಿಸಬೇಕು. 2 ಸೇರಿಸಿದಾಗ 6912 ಆಗುತ್ತೆ. ಸೊ ಇದು ಸಮಸಂಖ್ಯೆ ಬಂತು, 2ರ ಭಾಜ್ಯತೆ ನಿಯಮವನ್ನು ಹೊಂತು. ಇವುಗಳನ್ನು ಕೂಡಿಸೋಣ. 6 + 9 + 1 + 2 ಇವೆಲ್ಲವನ್ನು ಸೇರಿಸಿದಾಗ 15, 16, 17, 18 ಬಂತು. ಹಾಗಾದ್ರೆ 18 3ರ ಅಪವರ್ತ್ಯ. ಸರಿ, ಹಾಗಾದ್ರೆ ಇಲ್ಲಿ ಸೇರಿಸಬೇಕಾದಂತ ಸಂಖ್ಯೆ ಎಷ್ಟು? 2. ಕೆಲವು ಸಾರಿ ಏನ್ ಕೇಳ್ತಾ ಇರ್ತಾರೆ, ಚಿಕ್ಕ ಸಂಖ್ಯೆ ಯಾವುದು ಅಂತ ಕೇಳ್ತಾರೆ. ಕೆಲವು ಸಾರಿ 2 ಕೊಡ್ತಾರೆ, 5 ಕೊಡ್ತಾರೆ, 8 ಕೊಡ್ತಾರೆ. ಅದರಲ್ಲಿ ಏನಪ್ಪಾ ಅಂದ್ರೆ ಕೆಲವೊಂದು ಸಾರಿ ಚಿಕ್ಕ ಸಂಖ್ಯೆ ಯಾವುದು, ಸೇರಿಸಬೇಕಾದ ಚಿಕ್ಕ ಸಂಖ್ಯೆ, ಸೇರಿಸಬೇಕಾದ ದೊಡ್ಡ ಸಂಖ್ಯೆ ಅಂತ ಕೇಳ್ತಾ ಇರ್ತಾರೆ. ಅವಾಗ ನಾವು ಏನಪ್ಪಾ ಅಂದ್ರೆ ಪ್ರಶ್ನೆಯನ್ನ ಅರ್ಥ ಮಾಡಿಕೊಂಡು ಏನ್ ಮಾಡ್ಬೇಕಾಗ್ತದಪ್ಪ ಅಂದ್ರೆ ನಾವು ಉತ್ತರವನ್ನು ಅದರಲ್ಲಿ ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ ಭಾಜ್ಯತೆ ನಿಯಮಗಳ ಮೇಲೆ. ಇದು 7 2 5 4-38. ಇದು ಪೂರ್ಣವಾಗಿ 9ರಿಂದ ಭಾಗಿಸಲು ಬಿಟ್ಟ ಸ್ಥಳದಲ್ಲಿ ಇರಬೇಕಾದಂತ ಸಂಖ್ಯೆ ಅಂತ ಕೇಳಿದ್ರೆ ಇಲ್ಲಿ ಬಿಟ್ಟಿದ್ದಾರೆ, ಚೌಕ್ ಬಾಕ್ಸ್ ಕೊಟ್ಟಿದ್ದಾರಲ್ಲ, ಇಲ್ಲಿ ಬಿಟ್ಟಿದ್ದಾರೆ. 9ರಿಂದ ಭಾಗ ಹೋಗ್ಬೇಕಂತೆ, ಅಲ್ಲಿರ್ಬೇಕಾದಂತ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಬರೆದು ಬಿಡೋಣ ಅಂದ್ರೆ 7 2 5 4 ಇಲ್ಲಿ ಡ್ಯಾಶ್ 38. ಸರಿ, 9ರಿಂದ ಭಾಗಿಸ್ಬೇಕಾದ್ರೆ 9ರ ನಿಯಮ ಏನಿದೆ? ಭಾಜ್ಯತೆ ನಿಯಮ, ಕೊಟ್ಟಂತ ಅಂಕಿಗಳನ್ನ ಕೂಡಿಸಿದಾಗ ಬರುವಂತಹ ಮೊತ್ತ ಏನಾಗಿರ್ಬೇಕು? 9ರ ಅಪವರ್ತವಾಗಿರ್ಬೇಕು, ಅಥವಾ 9ರಿಂದ ಭಾಗ ಹೋಗ್ತಾ ಇರ್ಬೇಕು, ಅಥವಾ 9ರ ಮಗ್ಗಿಯಲ್ಲಿ ಇರಬೇಕು ಅಂತ ಇದೆ. ಸೊ ಹಾಗೆ ಕೂಡಿಸಿ ನೋಡೋಣ. 7 + 2 + 5 + 4, ಇಲ್ಲಿ ಪ್ಲಸ್ ಡ್ಯಾಶ್ ಹಾಕೊಂಡ್ಬಿಡೋಣ, ಪ್ಲಸ್ 3 + 8 ಕೂಡಿಸೋಣ. 7 2 9, 9 5 14, 14 4 18, 18 3 21, 21 8 29. ಸರಿ, ಇದು 29 3 9ರ ಅಪವರ್ತ್ಯ ಅಲ್ಲ, 9ರ ಬಗ್ಗೆ ಹೇಳಿ 9 1 9, 9 2 18, 9 3 27, 9 4 36. ಹಾಗಾದ್ರೆ ಇದು 36 ಆಗ್ಬೇಕಾದ್ರೆ ಇದಕ್ಕೆ ಎಷ್ಟು ಸೇರಿಸ್ಬೇಕು? 29ಕ್ಕೆ ಎಷ್ಟು? 7 ಸೇರಿಸಿದ್ರೆ 36 ಆಗುತ್ತೆ. ಹಾಗಾದ್ರೆ ಈ ಬಿಟ್ಟ ಸ್ಥಳದಲ್ಲಿ ಇರಬೇಕಾದಂತ ಸಂಖ್ಯೆ ಯಾವುದು? 7. ಸೊ ಈ ರೀತಿಯಾದಂಥ ಲೆಕ್ಕಗಳು ಬರ್ತಾ ಇದ್ದಾವೆ. ಯಾವ್ದಾದ್ರು ಒಂದು ಸಂಖ್ಯೆಯನ್ನು ಕೊಡ್ತಾರೆ, ಮಧ್ಯಭಾಗದಲ್ಲಿ ಒಂದು ಸಂಖ್ಯೆಯನ್ನ ಮಿಸ್ ಮಾಡಿರ್ತಾರೆ, ಒಂದು ಅಂಕಿಯನ್ನ. ಆ ಅಂಕಿಯಲ್ಲಿ ಮಿಸ್ ಮಾಡಿದಾಗ ಇಲ್ಲಿ ಯಾವ ಅಂಕಿಯನ್ನು ಸೇರಿಸಿದಾಗ ಅವು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ, ಈ ರೀತಿಯಂತ ಪ್ರಶ್ನೆ ಏನಪ್ಪಾ ಅಂದ್ರೆ ಬರ್ತಾ ಇರ್ತವೆ. ಅದಕ್ಕೋಸ್ಕರ ಇಂಥ ಲೆಕ್ಕಗಳನ್ನು ಸಹಿತ ತಾವುಗಳು ಏನ್ ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಇದು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳಿಗೆ ಸಂಬಂಧಿಸಿದಂತಹ ಯಾವ ರೀತಿಯಂತಹ ಸಮಸ್ಯೆಗಳು ಬರ್ತಾವ ಅನ್ನೋದನ್ನ ನೋಡೋಣ.
ಅವಿಭಾಜ್ಯ ಸಂಖ್ಯೆಗಳ ಮೇಲಿನ ಸಮಸ್ಯೆಗಳನ್ನು ಮೊದಲನೇದನ್ನು ನೋಡೋಣ. 10 ಮತ್ತು 20ರ ನಡುವಿನ ಅವಿಭಾಜ್ಯ ಸಂಖ್ಯೆಗಳಾವುವು ಅಂತ ಕೇಳಿದ್ದಾರೆ. 10 ಮತ್ತು 20ರ ನಡುವೆ ಯಾವ ಅವಿಭಾಜ್ಯ ಸಂಖ್ಯೆಗಳು ಬರ್ತಾ ಇದ್ದಾವೆ ಅನ್ನೋದು ಬರೀಬೇಕು. 10 ಆದ್ಮೇಲೆ ಯಾವ್ದು ಬರ್ತದೆ? 11 ಬರುತ್ತೆ. ನೆಕ್ಸ್ಟು 13 ಬರುತ್ತೆ. ನೆಕ್ಸ್ಟು 17 ಬರುತ್ತೆ. ನೆಕ್ಸ್ಟು 19 ಬರುತ್ತೆ ಅಲ್ವಾ? ಒಟ್ಟು ಎಷ್ಟಾಯ್ತು? 4 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. 10 ಮತ್ತು 20ರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು 4, 11, 13, 17, 19. 1ರಿಂದ 10ರವರೆಗೂ 4 ಬರ್ತಾ ಇದ್ದಾವೆ. 11ರಿಂದ 20ರವರೆಗೆ ಅವು ಸಹಿತ 4, ಅಂದರೆ 10ರಿಂದ 20ರವರೆಗೆ 4 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. ಸೊ ಈ ರೀತಿ ಸರಳ ಇರ್ತಾ ಇದೆ, ಬಟ್ ಅವಿಭಾಜ್ಯ ಸಂಖ್ಯೆಗಳು ನಾವು 1ರಿಂದ 100ವರೆಗೆ ಆದರೂ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡೋಣ ಎರಡನೇ ಲೆಕ್ಕ ನೋಡಿ. ಮೊದಲ 3 ಅವಿಭಾಜ್ಯ ಸಂಖ್ಯೆಗಳ ಮೊತ್ತ. ಮೊದಲ 3 ಅವಿಭಾಜ್ಯ ಸಂಖ್ಯೆಗಳನ್ನ ನಾವು ಬರೀಬೇಕು. ಈ 1 2 3 ಬರಿತಾ ಹೋದಿವಲ್ಲ, ಹಾಗೆ ಮೊದಲನೇ ಅವಿಭಾಜ್ಯ ಸಂಖ್ಯೆ ಯಾವುದು? ಮೊದಲನೇ ಅವಿಭಾಜ್ಯ ಸಂಖ್ಯೆ 2. ಇದು ಸಮಸಂಖ್ಯೆ ಆಗಿರುತ್ತೆ, ಬಟ್ ಆದರೂ ಸಹಿತ ಇದು ಅವಿಭಾಜ್ಯ ಸಂಖ್ಯೆ. 1 ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಮೊದಲನೇ ಅವಿಭಾಜ್ಯ ಸಂಖ್ಯೆ 2, ಎರಡನೇ ಅವಿಭಾಜ್ಯ ಸಂಖ್ಯೆ 3, ಮೂರನೇ ಅವಿಭಾಜ್ಯ ಸಂಖ್ಯೆ 5, 4 ಅಲ್ಲ 5. ಇವುಗಳನ್ನ ಏನ್ ಮಾಡಬೇಕು? ಮೊತ್ತ ಮಾಡಬೇಕು. ಮೊತ್ತ ಅಂದ್ರೆ ಕೂಡಿಸ್ಬೇಕು. ಸರಿ, ಎಷ್ಟಾಗುತ್ತೆ? 3 2 5, 5 5 10. ಸರಿ, ಹಾಗಾದ್ರೆ ಮೊದಲ 3 ಅವಿಭಾಜ್ಯ ಸಂಖ್ಯೆಗಳ ಮೊತ್ತ 10. ಕೆಲವು ಸಾರಿ ಮೊದಲ 5 ಅಂತ ಕೇಳ್ಬೋದು, ಮೊದಲ 10 ಅವಿಭಾಜ್ಯ ಸಂಖ್ಯೆಗಳಂತ ಕೇಳ್ಬೋದು. ಸೊ ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ರೀತಿಯಂತ ಪ್ರಶ್ನೆಗಳನ್ನು ಅವರು ಕೇಳ್ಬೋದು. ಇಲ್ಲಿ ಸಹಿತ 10ರಿಂದ 20 ಕೇಳಿದಾರಲ್ಲ, ಸೊ 20ರಿಂದ 30, 20ರಿಂದ 40, 20ರಿಂದ 50 ಕೇಳ್ಬೋದು. ಸೊ ಯಾವುದೇ ಕೇಳಿದ್ರು ಸಹಿತ ನಮಗೆ ಬರೆಯಲು ಏನಪ್ಪ ಅಂದ್ರೆ ಸಮರ್ಥರ ಇರಬೇಕು. ಆದರೆ ಮೊದಲು 1ರಿಂದ 100ವರೆಗಿನ ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಅರ್ಥಕೊಂಡಿರ್ಬೇಕು. 1ರಿಂದ 100ವರೆಗೆ 25 ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. ಸರಿ, ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ ಮೂರನೇ ಲೆಕ್ಕ. 1323ಕ್ಕೆ ಯಾವ ಅವಿಭಾಜ್ಯ ಸಂಖ್ಯೆಯನ್ನು ಕಳೆಯುವುದರಿಂದ, ನೋಡಿ 1323ಕ್ಕೆ ಯಾವ ಅವಿಭಾಜ್ಯ ಸಂಖ್ಯೆಯನ್ನು ಕಳೆಯುವುದರಿಂದ ಇದು 5ರಿಂದ ಭಾಗ ಹೋಗುತ್ತದೆ. ನೋಡಿ, ಇದು ಅವಿಭಾಜ್ಯ ಸಂಖ್ಯೆಗೂ ಸಂಬಂಧಿಸಿದೆ, ಜೊತೆಗೆ ಭಾಜ್ಯತಾ ನಿಯಮಗಳಿಗೂ ಸಂಬಂಧಿಸಿದೆ ಲೆಕ್ಕ ಅಲ್ವಾ? ಸರಿ, ಹಾಗಾದ್ರೆ 1323ಕ್ಕೆ ಯಾವ ಅವಿಭಾಜ್ಯ ಸಂಖ್ಯೆಯನ್ನು ಕಳೆಯುವುದರಿಂದ ಇದು 5ರಿಂದ ಭಾಗ ಹೋಗುತ್ತೆ. 5ರಿಂದ ಭಾಗ ಹೋಗ್ಬೇಕಾದ್ರೆ ಬಿಡಿ ಸ್ಥಾನದಲ್ಲಿ ಏನಿರಬೇಕು? 0 ಅಥವಾ 5 ಇರಬೇಕಲ್ವಾ? ಸರಿ, ಹಾಗಾದ್ರೆ ಇದನ್ನ ಹೇಳಿದ್ದಾರೆ ಕಳೀರಿ ಅಂತ ಹೇಳಿದ್ದಾರೆ. 1323ಕ್ಕೆ ಯಾವುದನ್ನು ಕಳೆದ್ರೆ 0 ಬರುತ್ತೆ? ಇಲ್ಲಿ ನೋಡಿ, ಇದಕ್ಕೆ ಏನ್ ಕಳೆದ್ರೆ 0 ಬರುತ್ತೆ? 3ಅನ್ನ ಕಳೆಯೋಣ. 3 ಕಳೆದ್ರೆ ಎಷ್ಟು ಬಂತು? 1320. ಬಿಡಿ ಸ್ಥಾನದಲ್ಲಿ 0 ಬಂತು.
ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇದ್ದರೆ ಅದು 5ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ಹಾಗಾದ್ರೆ ಇದು 5ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ಎಷ್ಟನ್ನು ಕಳೆದ್ವಿ ನಾವು? 3. ಹಾಗಾದ್ರೆ ಉತ್ತರ ಎಷ್ಟು? 3. ಕೆಲವೊಂದು ಸಾರಿ ಕೊಟ್ಟಿರ್ತಾರೆ 3 ಕೊಡ್ಬೋದು, ಕೆಲವೊಂದು ಸಾರಿ 8 ಕೊಟ್ಟರು ಇದು ಭಾಗ ಹೋಗುತ್ತೆ. ಕೆಲವು ಸಾರಿ ಏನು ಕೇಳ್ತಾ ಇದ್ದಾರೆ? ಅತ್ಯಂತ ಚಿಕ್ಕ ಸಂಖ್ಯೆ ಕಳೆಯಿರಿ ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿರುವಂತಹ ಯಾವ ಅತಿ ಚಿಕ್ಕ ಸಂಖ್ಯೆಯಿಂದ ಕಳೆದರೆ ಇದು 5ರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ಸೊ ಈ ರೀತಿಯಾದಂಥ ಪ್ರಶ್ನೆಗಳು ಏನಪ್ಪ ಅಂದರೆ ಬರ್ತಾ ಇರ್ತವೆ. ಸೊ ಅದನ್ನು ಪ್ರಶ್ನೆಯನ್ನು ಅರ್ಥೈಸ್ಕೊಂಡು ನಾವು ಹಾಕಬೇಕಾಗುತ್ತೆ ಉತ್ತರವನ್ನು. ಅಥವಾ ಯಾವ ದೊಡ್ಡ ಸಂಖ್ಯೆಯನ್ನು ಕಳೆದರೆ, ಕೊಟ್ಟಿರುವಂಥ 4 ಉತ್ತರಗಳಲ್ಲಿ ಯಾವ ದೊಡ್ಡ ಸಂಖ್ಯೆಯನ್ನು ಕಳೆದರೆ ಇದು 5ರಿಂದ ಭಾಗ ಹೋಗುತ್ತೆ, ಅಥವಾ 3ರಿಂದ ಭಾಗ ಹೋಗುತ್ತೆ, ಅಥವಾ 2ರಿಂದ ಭಾಗ ಹೋಗುತ್ತೆ, ಈ ರೀತಿ ಕೇಳ್ತಾ ಇರ್ತಾರೆ ಎಕ್ಸಾಮ್ನಲ್ಲಿ. ನೆಕ್ಸ್ಟ್ ನೋಡೋಣ. ನೋಡಿ, ಇನ್ನೊಂದು ಸಿಂಪಲ್ ಪ್ರಶ್ನೆ ಇದೆ. 1ರಿಂದ 50ರವರೆಗಿನ ಒಟ್ಟು ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ. ನೋಡಿ, ನಾನು ಆಲ್ರೆಡಿ ಹೇಳಿದ್ದೇನೆ, 1ರಿಂದ 50ರವರೆಗೆ ಇರುವಂತಹ ಒಟ್ಟು ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ ಎಷ್ಟು? 15. ಎಷ್ಟು? 15. ಇದು ಗೊತ್ತಿರಲಿ. ಸರಿ, ಇದು 1ರಿಂದ 50ರವರೆಗೆ ಎಷ್ಟಿದಾವೆ? 15 ಇದಾವೆ. 51ರಿಂದ 100ವರೆಗೆ 25 ಇದಾವೆ, 10 ಇದಾವೆ. 1ರಿಂದ 100ವರೆಗೆ 25. ಸೊ ಇದು ತಮಗೆ ಗೊತ್ತಿರಬೇಕು. ನಮ್ಮ ಉತ್ತರ ಎಷ್ಟು? 15. 1ರಿಂದ 50ರವರೆಗೆ ಕೇಳಿದರೆ 15. ಸೊ ಈ ರೀತಿಯಾಗಿ ನಾವು ಅದನ್ನು ಕಾಲಮ್ಸ್ ಹಾಕಿ ಬರೆಸಿದ್ದೀನಿ. ಅದನ್ನು ಅವುಗಳನ್ನು ಏನಪ್ಪ ಅಂತ ತಾವು ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. ಬರೆದುಕೊಂಡು ಈ ರೀತಿಯಾದಂಥ ಸಮಸ್ಯೆಗಳನ್ನು ತಾವು ಹೆಚ್ಚು ಹೆಚ್ಚು ಬಿಡಿಸ್ತಾ ಹೋಗಬೇಕು. ಬಿಡಿಸಿದ್ರೆ ಏನಪ್ಪ ಅಂತಂದರೆ ಇದ್ರ ಮೇಲೆ ಯಾವುದೇ ಪ್ರಶ್ನೆಗಳನ್ನು ಕೇಳಿದರೂ ಸಹಿತ ನಾನು ಸರಳವಾಗಿ ಪರೀಕ್ಷೆಯಲ್ಲಿ ಉತ್ತರಿಸಲು ಸಾಧ್ಯವಾಗ್ತಾ ಇದೆ.